ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 16ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಗುರುಕರಣ ಸ್ಥಳವನ್ನ ಕುರಿತು ಅಲ್ಲಿ ಬರ್ತಕ್ಕಂಥ ಮೂರು ವಚನಗಳನ್ನ ಚಿಂತನೆಯನ್ನ ಮಾಡಿದ್ವಿ. ಈ ಒಂದು ಸ್ಥಳದಲ್ಲಿ ವಿಭೂತಿ ಸ್ಥಳ ಅಂತ ಬರುತ್ತೆ ಮುಂದೆ. ಈ ವಿಭೂತಿ ಸ್ಥಳದಲ್ಲಿ ಗುರು ಬಸವಣ್ಣನವರು ಬರೆದಿರುವ ಎರಡು ವಚನಗಳು ಮಾತ್ರ ಲಭ್ಯ ಇದೆ. ಆ ವಚನಗಳ ಕುರಿತು ಚಿಂತನೆಯನ್ನ ಮಾಡೋಣ. ಪ್ರಮುಖವಾಗಿ ನಾವು ಆರಂಭದಿಂದ ಇಲ್ಲಿವರೆಗೂ ನೋಡ್ತಾ ಬಂದ್ರೆ ಮೊಟ್ಟ ಮೊದಲಿಗೆ ಬರ್ತಕ್ಕಂಥದ್ದು ಪಿಂಡಸ್ಥಳ. ಪಿಂಡಸ್ಥಳ ಅಂತಂದ್ರೆ ಜೀವಾತ್ಮನಿಗೆ ಯಾವುದೇ ರೀತಿಯಾದಂಥ ಜ್ಞಾನ ಇರೋದಿಲ್ಲ. ಆ ಶಿವ ಚೈತನ್ಯ ಅಥವಾ ಚೈತನ್ಯ ತನ್ನ ಒಳಗಡೆ ಇದೆ ಅಂತಕ್ಕಂಥ ಒಂದು ಪ್ರಜ್ಞೆ ಇಲ್ಲದೆ ಹೊರಗಡೆ ಹುಡುಕ್ತಕ್ಕಂಥ, ಶಿವ ಚೈತನ್ಯವನ್ನ ಹೊರಗೆ ಹುಡುಕ್ತಕ್ಕಂಥ ಒಂದು ಅಪ್ರಜ್ಞಾವಸ್ಥೆ, ಆ ಒಂದು ಸ್ಥಿತಿಯಲ್ಲಿ ಸಾಧಕ ಜೀವಿ ಇರ್ತಾನೆ. ಆಮೇಲೆ ಏನಾಗ್ತಾ ಇದೆ, ಆತನಿಗೆ ಅರಿವು ಬರ್ತಾ ಇದೆ. ಅರಿವು ಬರುವುದೇ ಅಂದ್ರೆ ಏನಂತ ಅರಿವು ಬರ್ತಾ ಇದೆ? ನಾನು ಹುಡುಕುತ್ತಾ ಇರ್ತಕ್ಕಂಥ ಚೈತನ್ಯ ಹೊರಗಡೆ ಎಲ್ಲೂ ಇಲ್ಲ, ಅಥವಾ ಹೊರಗಡೆನೂ ಇರ್ಬೋದು, ಅಖಂಡ ವಿಶ್ವದಲ್ಲಿ ಎಲ್ಲಾ ಕಡೆ ತುಂಬಿ ತುಳುಕ್ತಾ ಇದೆ. ಹಾಗೆ ಅದು ನನ್ನ ಒಳಗಡೆಯೂ ಕೂಡ ಇದೆ, ನಾನು ಕೂಡ ಅದರ ಒಂದು ಗರ್ಭದಲ್ಲಿ ಇರ್ತಕ್ಕಂಥ ಒಂದು ಚೈತನ್ಯ, ಹಾಗಾಗಿ ನಾನು ಅದರ ಒಂದು ಮಗು ಅಂತಕ್ಕಂಥ ಮಹಾಚೈತನ್ಯದ ಒಂದು ಮಗು ನಾನು ಅಂತಕ್ಕಂಥ ಒಂದು ಭಾವ ಅವನಲ್ಲಿ ಬರ್ತಾ ಇದೆ. ಈ ಜ್ಞಾನ ಬರುವುದೇ ಪಿಂಡ ಜ್ಞಾನ ಸ್ಥಳ ಅಂತ ಕರಿತೀವಿ. ಪಿಂಡಕ್ಕೆ ಜ್ಞಾನ ಉದಯ ಆಗ್ತಕ್ಕಂಥದ್ದು, ಅದಕ್ಕೆ ಪಿಂಡ ಜ್ಞಾನ ಸ್ಥಳ ಅಂತ ಕರೀತಾ ಇದ್ದಾರೆ. ಮುಂದೆ ಬರ್ತಕ್ಕಂಥದ್ದೇ ಹೀಗೆ ಪಿಂಡದ ಜ್ಞಾನ ಉದಯ ಆದ್ಮೇಲೆ, ಪಿಂಡಕ್ಕೆ ಜ್ಞಾನ ಉದಯ ಆದ ಮೇಲೆ ಮುಂದೆ ಬರ್ತಕ್ಕಂಥದ್ದು ಸಂಸಾರ ಹೇಯ ಸ್ಥಳ ಅಂತ. ಸಂಸಾರ ಹೇಯ ಸ್ಥಳ ಅಂದ್ರೆ ಏನು ಅಂದ್ರೆ, ಈ ಜ್ಞಾನ ಉದಯವಾದ ಮೇಲೆ ಅವನಲ್ಲಿ ಜಾಗೃತಿ ಆಗ್ತಾ ಇದೆ, ನನ್ನಲ್ಲಿ ಇರ್ತಕ್ಕಂಥ ಅವಗುಣಗಳೇನು ಅಂದ್ರೆ ಆ ಚೈತನ್ಯ ಹೊರಗಡೆ ಇದೆ ಮತ್ತೆ ನನ್ನ ಒಳಗಡೆಯೂ ಕೂಡ ಇದೆ ಅಂತ ಜೀವಾತ್ಮನಲ್ಲಿ ಅರಿವಾಗ್ತಾ ಇದೆಯಲ್ವಾ. ಆಗ ಅವನಿಗೆ ಅನ್ನಿಸ್ತಾ ಇದೆ ಸಾಧಕ ಜೀವಿಗೆ, ಆ ಜ್ಞಾನ, ಆ ಪಿಂಡ, ಆ ಮಹಾ ಚೈತನ್ಯ ನನ್ನ ಒಳಗಡೆ ಇದೆ ಅಂತ ಅನ್ಬೇಕಾದ್ರೆ ಈ ಒಂದು ಕೊಳಕು ತುಂಬಿದ ಶರೀರದಲ್ಲಿ, ಕೊಳಕು ತುಂಬಿದ ಶರೀರ ಅಂತಂದ್ರೆ ಅರಿಷಡ್ವರ್ಗಗಳು, ವ್ಯಸನಗಳು, ದುಶ್ಚಟಗಳು, ಮದಗಳು, ಈ ರೀತಿಯಾದಂಥ ಎಲ್ಲ ಇನ್ನೂ ಹಲವಾರು ರೀತಿಯ ಒಂದು ಕೊಳಕು ತುಂಬಿರ್ತಕ್ಕಂಥ ಈ ಶರೀರದಲ್ಲಿ ಆ ಚೈತನ್ಯ ಇರ್ಲಿಕ್ಕೆ ಹೇಗೆ ಸಾಧ್ಯ ಅಂತಕ್ಕಂಥ ಒಂದು ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ಆ ಮಹಾ ಚೈತನ್ಯ ನನ್ನ ಒಳಗಡೆ, ಸಾಧಕ ಜೀವಿಯ ಒಳಗಡೆ ಇರಬೇಕು ಅಂತಂದ್ರೆ ಇಲ್ಲಿ ಕೊಳಕು ಇರಬಾರದು. ಯಾಕೆಂದ್ರೆ ನಾವು ದೇವಸ್ಥಾನಗಳನ್ನ ನೋಡ್ತೀವಲ್ವಾ, ಸ್ಥಾವರ ದೇವಸ್ಥಾನಗಳು, ಅಲ್ಲಿ ದೇವಸ್ಥಾನವನ್ನ ಎಷ್ಟು ಸ್ವಚ್ಛವಾಗಿಡ್ತಾರೆ ಅಂದ್ರೆ ಅದು ದೇವರ ಆಲಯ, ದೇವರ ಸ್ಥಾನ ಅನ್ನೋ ಒಂದು ಕಾರಣದಿಂದ ಅದನ್ನ ಸ್ವಚ್ಛವಾಗಿಡ್ತಾರೆ, ಯಾವುದೇ ಮಾಲಿನ್ಯ ಇರಲಾರದ ರೀತಿಯಲ್ಲಿ. ಹಾಗೆ ಈ ದೇಹ ದೇವಾಲಯ ಆಗಬೇಕು ಅಂತಂದ್ರೆ ಈ ದೇಹದಲ್ಲಿ ಆ ದೇವ ಇದ್ದಾನೆ ಅಂತಕ್ಕಂಥ ಒಂದು ಪ್ರಜ್ಞೆ ನಮ್ಮಲ್ಲಿ ಇನ್ನೂ ಬಲವಾಗಬೇಕು ಅಂದ್ರೆ ಈ ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಅವಗುಣಗಳನ್ನ ಸಾಧಕ ಜೀವಿ ಕಿತ್ತು ಹಾಕಬೇಕಾಗುತ್ತೆ. ಹಾಗಾಗಿ ಆತನಲ್ಲಿ ಸಂಸಾರ, ತನ್ನಲ್ಲಿ ಇರ್ತಕ್ಕಂಥ ಅವಗುಣಗಳನ್ನ ಹುಡುಕಿಕೊಳ್ತಕ್ಕಂಥ ಮತ್ತು ಅವುಗಳನ್ನ ಹೊರಹಾಕುವ ಒಂದು ವಿವೇಚನಾಯುಕ್ತ ಒಂದು ಚಿಂತನೆ ನಡೀತಾ ಇದೆ. ಅದೇ ಸಂಸಾರ ಹೇಯ ಸ್ಥಳ. ಆ ಸಂಸಾರ ಹೇಯ ಸ್ಥಳದ ಕೊನೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ತಾನು ಒಂದು ಅರಿವಿನ ಪ್ರಜ್ಞೆಯನ್ನ ಹುಡುಕ್ತಾ ಇರ್ತಾನೆ. ಅರಿವು ಬೇಕಲ್ಲ, ನಾನು ಮುಂದೆ ನಡಿಲಿಕ್ಕೆ ಯಾವ ರೀತಿ ಹೋಗ್ಬೇಕು ಅಂತ. ಆಗ ಅಲ್ಲಿ ಮುಂದಿನ ಗುರುಕರುಣ ಸ್ಥಳ ಬರ್ತಾ ಇದೆ. ಗುರುಕರುಣ ಸ್ಥಳದಲ್ಲಿ ಶರಣರ ಸಂಘವನ್ನ ಮಾಡಬೇಕು ಅಂತಕ್ಕಂಥ ವಿಚಾರ, ಸುಜ್ಞಾನಿಗಳ ಸಂಘ, ಅನುಭಾವಿಗಳ ಸಂಘವನ್ನ ಮಾಡಿದಾಗ ಆ ಅರಿವು ನಿನ್ನ ಒಳಗಡೆ ಪ್ರಾಪ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು ಗುರುಕರುಣ ಸ್ಥಳದಲ್ಲಿ ವೇದ್ಯ ಆಗ್ತಾ ಇದೆ. ಮುಂದೆ ಬರ್ತಕ್ಕಂಥದ್ದೇ ಈ ಒಂದು ವಿಭೂತಿ ಸ್ಥಳ ಅಂತ. ವಿಭೂತಿ ಸ್ಥಳದಲ್ಲಿ ಏನ್ ಬರ್ತಾ ಇದೆ ಅಂದ್ರೆ, ಮೊಟ್ಟ ಮೊದಲಿಗೆ ನಾವು ವಿಭೂತಿ ಅಂತಂದ್ರೆ ಏನು ಅಂತ ತಿಳ್ಕೊಬೇಕು. ಆಗ ಮಾತ್ರ ನಮಗೆ ಇದರ ಒಂದು ಸ್ಪಷ್ಟ ಅರಿವು ಆಗ್ತದೆ. ವಿಭೂತಿ ಅಂತಂದ್ರೆ ನಾವು ನೋಡ್ತೀವಿ, ಭಸ್ಮ ಅಂತಾನೂ ಕೂಡ ಕರೀತಾರೆ ಇದಕ್ಕೆ. ಭಸ್ಮ ಅಂದ್ರೆ ಬೂದಿ, ಯಾವುದನ್ನ ಸುಟ್ಟ ಬೂದಿ. ಯಾವುದನ್ನ ಸುಟ್ಟ ಬೂದಿ ಅಂತಂದ್ರೆ ಮಲವನ್ನ ಸುಟ್ಟ ಬೂದಿ. ಯಾವುದರ ಮಲವನ್ನ ಸುಟ್ಟು ಬೂದಿ ಮಾಡ್ತಾ ಇದ್ದಾರೆ ಅಂದ್ರೆ, ಸಾಮಾನ್ಯವಾಗಿ ಈ ಹಸುವಿನ ಸಗಣಿಯನ್ನ ತೆಗೆದು ಅದನ್ನ ಒಂದು ಒಣಗಿಸಿ ಅದನ್ನ ಸುಟ್ಟು ಬೂದಿ ಮಾಡಿ ಮತ್ತೆ ಅದಕ್ಕೆ ಸಂಸ್ಕಾರವನ್ನ ಕೊಟ್ಟು ಅದನ್ನ ಒಂದು ಗಟ್ಟಿ ಉಂಡೆ ಆಕಾರದಲ್ಲೋ ಗಟ್ಟಿ ಆಕಾರದಲ್ಲೋ ಒಂದು ಶೇಪ್ ಕೊಟ್ಟು ಅದಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಭಸ್ಮ ಅಥವಾ ವಿಭೂತಿ ಅಂತ ಕರೀತಾರೆ. ವಿಭೂತಿ ಅಂತಂದ್ರೆ ಗಟ್ಟಿ ಒಂದು ರೂಪ ಕೊಟ್ಟಿರೋದು. ಭಸ್ಮ ಅಂತಂದ್ರೆ ಅದಕ್ಕೆ ಅದು ಪುಡಿ ಪುಡಿಯಾಗಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಪೌಡರ್, ಅದಕ್ಕೆ ಭಸ್ಮ. ಇದು ಅದನ್ನ ಮತ್ತೆ ಶುದ್ಧೀಕರಣ ಮಾಡಿ ಅದನ್ನ ಗಟ್ಟಿಗೊಳಿಸಿ ಮಾಡಿದಾಗ ಅದು ವಿಭೂತಿ ಅಂತ ಅನ್ನಿಸ್ಕೊಳ್ತಾ ಇದೆ. ಹೀಗೆ ಅದು ಯಾಕೆ ನಮಗೆ ಮುಖ್ಯ ಆಗ್ತಾ ಇದೆ, ಇಲ್ಲಿ ಶರಣರು ಯಾಕೆ ಇದನ್ನ ಒಂದು ಪ್ರಮುಖ ಒಂದು ವಿಚಾರವನ್ನಾಗಿ ಪರಿಗಣಿಸಿದ್ದಾರೆ ಅಂದ್ರೆ, ಅದು ಮಲವನ್ನ ಸುಟ್ಟದ್ದು ಅಂತ. ಯಾವ ಮಲವನ್ನ ಸುಟ್ಟದ್ದು? ಹಸುವಿನ ಮಲವನ್ನ ಸುಟ್ಟದ್ದು. ಸಗಣಿ, ಸಗಣಿ ಅಂದ್ರೆ ಮಲ. ಅದಕ್ಕೆ ಬೇಡದೆ, ಹಸುವಿಗೆ ಬೇಡದೆ ಇರತಕ್ಕಂತ ಮಲವನ್ನ ಅಲ್ಲಿ ಸುಟ್ಟು ಅದನ್ನ ಬೂದಿ ಮಾಡ್ತಾ ಇದ್ದಾರೆ. ಹಾಗೆ ಸಾಧಕ ಜೀವಿ ತನ್ನೊಳಗಡೆ ಹಲವಾರು ಮಲಗಳನ್ನ ತುಂಬಿಕೊಂಡಿದ್ದಾನೆ. ಯಾವುದು ಅಂದ್ರೆ ಆ ಮಲಗಳು ತ್ರೈಮಲಗಳು ಅಂತ ಕರೀತಾರೆ ಅವಕ್ಕೆ. ಮೂರು ರೀತಿಯ ಮಲಗಳು, ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲ ಅಂತ ಕರೀತಾರೆ ಇವಕ್ಕೆ. ಕಾರ್ಮಿಕ ಮಲ ಅಂತಂದ್ರೆ ಏನು ಅಂದ್ರೆ, ಈ ನಾವು ಮಾಡ್ತಕ್ಕಂಥ ಕ್ರಿಯೆಗಳೇನಿವೆ, ಮನುಷ್ಯ ಮಾಡ್ತಕ್ಕಂಥ ಕ್ರಿಯೆಗಳು, ಈ ಸ್ಥೂಲ ಶರೀರದಿಂದ ಹೊರಗಿನ ದೇಹದಿಂದ ಮಾಡ್ತಕ್ಕಂಥ ಕ್ರಿಯೆಗಳೇನಿದಾವೆ, ಈ ಎಲ್ಲಾ ಕ್ರಿಯೆಗಳಿಂದ ಉಂಟಾಗ್ತಕ್ಕಂಥ ಒಂದು ಪರಿಣಾಮ, ಇದಕ್ಕೆ ಕಾರ್ಮಿಕ ಮಲ ಅಂತ ಕರೀತಾರೆ. ಈ ಸ್ಥೂಲ ಶರೀರ ಕೈಯಿಂದ, ಕಾಲಿಂದ, ಬಾಯಿಂದ, ಕಣ್ಣಿನಿಂದ, ಕಿವಿಯಿಂದ, ಯಾವ್ಯಾವ್ದ್ರಿಂದನೋ ಏನೇನೋ ಒಂದು ಕೆಲಸಗಳನ್ನ, ಕುಕೃತ್ಯಗಳನ್ನ ಎಲ್ಲ ಮಾಡ್ತೀವಲ್ವಾ, ಈ ಕುಕೃತ್ಯಗಳು ಮಾಡಿದಾಗ ಅದಕ್ಕೆ ಒಂದು ಪರಿಣಾಮ ಉಂಟಾಗ್ತಾ ಇದೆ ನಮ್ಮಲ್ಲಿ, ರಿಸಲ್ಟ್ ಆಸ್ ಎ ರೆಸ್ಪಾನ್ಸ್. ಆ ಒಂದು ಮಲ ಏನಿದೆ, ಆ ಕೊಳಕು, ಆ ಕೊಳಕು ಪ್ರತಿಫಲಕ್ಕೆ ಇಲ್ಲಿ ಕಾರ್ಮಿಕ ಮಲ ಅಂತ ಕರೀತಾರೆ. ಹಾಗೆ ಮುಂದೆ ಬರ್ತಕ್ಕಂಥದ್ದು ಮಾಯಾಮಲ ಅಂತ. ಮಾಯಾಮಲ ಅಂತಂದ್ರೆ ಇದು ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂಥದ್ದು. ಮೂರು ತನುಗಳು, ಸ್ಥೂಲ ತನು, ಅಲ್ಲಿ ಕಾರ್ಮಿಕ ಮಲ, ಸೂಕ್ಷ್ಮ ತನು ಅಂತ ಅದ್ರೊಳಗಡೆ ಬರುತ್ತೆ.
ಇದು ಪ್ರಾಣಕ್ಕೆ ಸಂಬಂಧಪಟ್ಟಿದ್ದು. ಪ್ರಾಣ ಅಂತಂದ್ರೆ ಉಸಿರಾಟ ಅಥವಾ ಅಂತರಂಗ. ಈ ಅಂತರಂಗದಲ್ಲಿ ಏನಿದೆ ಅಂತಂದ್ರೆ 4 ಕರಣಗಳಿದ್ದಾವೆ ಪ್ರಮುಖವಾಗಿ. ಚಿತ್ತ, ಬುದ್ಧಿ, ಅಹಂಕಾರ, ಮನಸ್ಸು ಅಂತಕ್ಕಂಥ ಮತ್ತೆ ಜ್ಞಾನ ಅಂತಕ್ಕಂಥ 5 ಕರಣಗಳಿದ್ದಾವೆ. ಈ ಕರಣಗಳು ಏನ್ ಮಾಡ್ತಾ ಇದ್ದಾವೆ ಅಂತಂದ್ರೆ ಇವು ಕೂಡ ಮಾಲಿನ್ಯಕ್ಕೆ ಒಳಗಾಗ್ತಾ ಇದ್ದಾವೆ. ಯಾಕೆಂದ್ರೆ ಮನಸ್ಸು ಸುಮ್ಮನೆ ಇರೋದಿಲ್ಲ. ಮನಸ್ಸು ಬೇಕಿಲ್ದೆ ಇರೋದು, ಬೇಡದೆ ಇರೋದು ಎಲ್ಲ ಹೊರಗಿನ ವಿಚಾರಗಳನ್ನ, ಸಂತೆಯನ್ನ, ಜಗದ ಸಂತೆಯನ್ನ ತಂದು ಒಳಗಡೆ ತುಂಬ್ತಾ ಇದೆ, ವಿಷವನ್ನ ತಂದು ತುಂಬ್ತಾ ಇದೆ ಮನಸ್ಸಿನ ಒಳಗೆ, ದೇಹದ ಒಳಗೆ. ಆಗ ಬುದ್ಧಿ ವಿಕಲ್ಪ ಅದೇನಾಗ್ತಾ ಇದೆ, ಅದಕ್ಕೂ ಕೂಡ ಏನು ತನ್ನ ಸುಬುದ್ಧಿಯನ್ನ ಕಳೆದು ಅದು ಕುಬುದ್ಧಿ, ದುರ್ಬುದ್ಧಿ ಆಗ್ತಾ ಇದೆ. ಮನಸ್ಸು ಕುಮನ ಆಗ್ತಾ ಇದೆ, ಒಳ್ಳೆ ಮನಸ್ಸಾಗ್ಲಿಲ್ಲ, ಸುಮನ ಆಗ್ಲಿಲ್ಲ, ಅಲ್ಲಿ ಕುಮನ ಆಗ್ತಾ ಇದೆ. ಹಾಗೆ ಜ್ಞಾನ ಅಜ್ಞಾನ ಆಗ್ತಾ ಇದೆ, ಸುಜ್ಞಾನ ಆಗ್ಲಿಲ್ಲ, ಅಜ್ಞಾನ ಆಗ್ತಾ ಇದೆ. ಚಿತ್ತ ಕುಚಿತ್ತ ಆಗ್ತಾ ಇದೆ. ಒಳಗಡೆ ಇರ್ತಕ್ಕಂಥ ಸ್ಟೋರ್ ರೂಮ್ ಅದು, ಅಂದ್ರೆ ಎಲ್ಲವನ್ನ ಒಳಗೆ ಹೊರಗಿನಿಂದ ಕಲೆಕ್ಟ್ ಮಾಡಿದಂತ ಎಲ್ಲ ಇನ್ಫಾರ್ಮೇಶನ್ ಅದ್ರ ಇರುತ್ತೆ. ಬರೀ ಕೆಟ್ಟ ವಿಚಾರಗಳೇ ನಮ್ಮ ಚಿತ್ತದಲ್ಲಿ ತುಂಬಿಕೊಂಡ್ರೆ, ತಲೆ ಒಳಗಡೆ ತುಂಬಿಕೊಂಡ್ರೆ ಅದೇ ಕುಚಿತ್ತ ಅಂತ. ಹೀಗೆ ಮನಸ್ಸು ಗ್ರಹಿಸಿದಂತ ವಿಚಾರಗಳು ಈ ರೀತಿ ಆಗ್ತಾ ಇದ್ದಾವೆ. ಇದು ಯಾವ ಮಲ, ಇದ್ರೊಳಗಡೆ ತುಂಬ್ತಾ ಇರ್ತಕ್ಕಂಥ ಕೊಳಕೆಲ್ಲ ಯಾವುದು ಅಂತಂದ್ರೆ ಅದೇ ಮಾಯಾಮಲ ಅಂತ ಕರೀತಾ ಇದ್ದಾರೆ. ಮುಂದೆ ಬರ್ತಕ್ಕಂಥದ್ದು ಆಣವ ಮಲ ಅಂತ. ಅದು ಕಾರಣತನುವಿನಲ್ಲಿ ಇದೆ ಅಂತ ಒಂದು ಅನುಭಾವಿಗಳ ಒಂದು ಚಿಂತನೆ. ಆಣವ ಮಲ ಅಂತಂದ್ರೆ ಇದು ಕಾರಣತನು. ಕಾರಣತನು ಅಂತಂದ್ರೆ ಅಲ್ಲಿ ಭಾವ ಅಂತ ಕರಿತೀವಿ. ಭಾವ ಅಂದ್ರೆ ಭಾವ ಯಾವ ರೀತಿ ಇರ್ಬೇಕು? ಶುದ್ಧವಾಗಿರ್ಬೇಕು, ನಿರ್ಮಳವಾದ ನೀರಿನ ತರ ಇರ್ಬೇಕು, ಚಲನೆ ಇಲ್ಲದ ನೀರಿನ ತರ ಇರ್ಬೇಕು. ಸ್ಪಷ್ಟವಾಗಿ ಮೇಲೆ ನೋಡಿದ್ರೆ ಒಂದು ಹಳ್ಳದಲ್ಲೋ ತಿಳಿಯಾದ ನೀರಿದ್ರೆ ಮೇಲಿಂದ ನೋಡಿದ್ರೆ ಕೆಳಭಾಗ ಹೆಂಗೆ ಕಾಣ್ತಾ ಇರುತ್ತೋ ಆ ರೀತಿ ಇರಬೇಕು. ಆದ್ರೆ ಈ ಅಂತರಂಗ ಮನಸ್ಸು ಅದಕ್ಕೆ ಅವಕಾಶ ಕೊಡ್ತಾ ಇರಲ್ಲ, ಭಾವವನ್ನ ಕಲುಷಿತಗೊಳಿಸ್ತಾ ಇರುತ್ತೆ, ಕದಡಿದ ನೀರಿನ ತರ ಆಗ್ತಾ ಇರುತ್ತೆ ಈ ಭಾವ. ಹಾಗಾಗಿ ಬೇರೆಯವರಿಗೆ ಒಳ್ಳೆಯದನ್ನ ಬಯಸದೇ ಇರ್ತಕ್ಕಂಥದ್ದು, ಕೆಟ್ಟದ್ದನ್ನ ಬಯಸೋದು, ಈ ರೀತಿಯಾದ ವಿಚಾರಗಳಿಂದ ಏನಾಗ್ತಾ ಇದೆ ಅಂತಂದ್ರೆ ಭಾವ ಮಲಿನವಾಗ್ತಾ ಇದೆ. ಇದೇ ಆಣವ ಮಲ ಅಂತ. ಹೀಗೆ ಇಲ್ಲಿ ಮೂರು ಮಲಗಳಿದ್ದಾವೆ. ಸ್ಥೂಲ ತನುವಿನಲ್ಲಿ ಕಾರ್ಮಿಕ ಮಲ, ಸೂಕ್ಷ್ಮ ತನುವಿನಲ್ಲಿ ಮಾಯಾಮಲ ಹಾಗೂ ಕಾರಣ ತನುವಿನಲ್ಲಿ ಆಣವ ಮಲ ಅಂತೇಳಿ. ಈ ಮೂರು ಮಲಗಳನ್ನ ಸುಡಬೇಕು. ಸುಡಬೇಕು ಅಂತಂದ್ರೆ ತನ್ನಿಂದ ಅವು ಅಳಿದು ಹೋಗಬೇಕು. ವ್ಯಕ್ತಿಯ ಸಾಧಕ ಜೀವಿಯಲ್ಲಿ ಇವು ಇರಬಾರದು, ನಷ್ಟ ಆಗಬೇಕು. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಹಸುವಿನ ಮಲವನ್ನ ಸುಟ್ಟಂತ ಬೂದಿಯನ್ನ ಅಥವಾ ಭಸ್ಮವನ್ನ ಸಾಧಕನ ಅಂಗದ ಮೇಲೆ, ದೇಹದ ಮೇಲೆ ಲೇಪ ಮಾಡುವುದರಿಂದ, ಲೇಪ ಅಂದ್ರೆ ಧಾರಣೆಯನ್ನ ಮಾಡುವುದರಿಂದ ನಮ್ಮಲ್ಲಿ ಆ ಭಾವ ಉಂಟಾಗಬೇಕು. ಯಾವ ಭಾವ ಅಂದ್ರೆ, ನಾನು ಇದನ್ನ ನನ್ನಲ್ಲಿ ಇರ್ತಕ್ಕಂಥ ಮೂರು ತನುವಿನಲ್ಲಿ ಇರ್ತಕ್ಕಂಥ ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲಗಳನ್ನ ಸುಡುತ್ತಾ ಇದ್ದೇನೆ ಅನ್ನುವ ಒಂದು ಪ್ರಜ್ಞೆಯಿಂದ, ವಿವೇಚನೆಯಿಂದ ಮೂರು ಬೆರಳಿನ ವಿಭೂತಿಯನ್ನ ಧಾರಣೆ ಮಾಡಬೇಕು. ಅದರ ಸಂಕೇತ ಮೂರು ಬೆರಳು ಯಾಕೆ ಅಂತಂದ್ರೆ ಕಾರ್ಮಿಕ ಮಲ, ಮಾಯಾಮಲ, ಆಣವಮಲ, ಈ ಮೂರನ್ನ ನಾನು ಸುಡುತ್ತಾ ಇದ್ದೇನೆ ಎನ್ನುವ ಒಂದು ಸಂಕಲ್ಪ. ಆ ಸಂಕಲ್ಪದೊಂದಿಗೆ ನಾನು ವಿಭೂತಿ ಧಾರಣೆಯನ್ನ ಮಾಡಬೇಕು. ಈ ಪ್ರಜ್ಞೆ ಇಲ್ಲದೆ ನಾನು ವಿಭೂತಿ ಧಾರಣೆಯನ್ನ ಮಾಡಿದ್ರೆ, ಭಸ್ಮ ಧಾರಣೆಯನ್ನ ಮಾಡಿದ್ರೆ, ಸುಮ್ಮನೆ ಅಲ್ಲಿಟ್ಟಿದ್ದಾರೆ ಒಂದು ಏನು ನಿಯಮದ ಪ್ರಕಾರ, ಅದು ಅರಿವಿಲ್ಲದೆ ಪ್ರಜ್ಞೆ ಇಲ್ಲದೆ ನಿಯಮದ ಪ್ರಕಾರ ನಾನು ಬೆಳಗ್ಗೆ ಆಯ್ತು ಸಂಜೆ ಆಯ್ತು ವಿಭೂತಿ ಅಥವಾ ಭಸ್ಮ ಧಾರಣೆ ಮಾಡ್ಬೇಕು ಅಂತ ಮಾಡಿದ್ರೆ ಪ್ರಯೋಜನ ಇಲ್ಲ. ಅದು ಅಂತರಂಗಕ್ಕೆ ವೇದಿಸಿಕೊಳ್ಳುವ ರೀತಿಯಲ್ಲಿ ಪ್ರಜ್ಞಾ ಸ್ಥಿತಿಯಲ್ಲಿ ಇದನ್ನ ಧಾರಣೆ ಮಾಡಬೇಕು. ಆಗ ನಮ್ಮಲ್ಲಿ ಏನಾಗ್ತಾ ಇದೆ, ಅಂತರಂಗ ಜಾಗೃತಿಯಾಗಿ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇಂದ್ರಿಯಗಳು, ಮತ್ತೆ ಕರ್ಮೇಂದ್ರಿಯಗಳು, ಮತ್ತೆ ಇಡೀ ದೇಹ, ಇಡೀ ನಮ್ಮ ಅಂತಃಕರಣಗಳು, ಚಿತ್ತ, ಮನ, ಬುದ್ಧಿ, ಅಹಂಕಾರ ಮತ್ತೆ ಭಾವ, ಇವೆಲ್ಲವೂ ಕೂಡ ಏನಾಗ್ತಾ ಇದ್ದಾವೆ ಅಂದ್ರೆ ಸುಟ್ಟು ಹೋಗ್ತಾ ಇದ್ದಾವೆ. ಸುಟ್ಟು ಹೋಗೋದಂದ್ರೆ ನಿರ್ಮಲವಾಗ್ತಾ ಇದ್ದಾವೆ, ನಮ್ಮಿಂದ ದೂರ ಆಗ್ತಾ ಇದ್ದಾವೆ. ಆಗ ಏನಾಗ್ತಾ ಇದೆ ಅಂತಂದ್ರೆ ಮನಸ್ಸು ಸುಮನ ಆಗುತ್ತೆ, ಬುದ್ಧಿ ಸುಬುದ್ಧಿ ಆಗುತ್ತೆ, ಚಿತ್ತ ಸುಚಿತ್ತ ಆಗುತ್ತೆ, ಜ್ಞಾನ ಸುಜ್ಞಾನ ಆಗುತ್ತೆ, ಮತ್ತೆ ಕಾರಣತನುವಿನಲ್ಲಿರ್ತಕ್ಕಂಥ ಭಾವ ಸದ್ಭಾವ ಆಗುತ್ತೆ. ಈ ದೃಷ್ಟಿಕೋನದಿಂದ ನಾವು ವಿಭೂತಿ ಧಾರಣೆಯನ್ನ ನಮ್ಮ ಅಂಗದ ಮೇಲೆ ಮಾಡಬೇಕು ಅಂತಕ್ಕಂಥದ್ದು ಬಸವಣ್ಣನವರ ಒಂದು ಸಂದೇಶ. ಹಾಗಾಗಿ ಈಗ ಆ ವಚನಗಳನ್ನ, ಎರಡೇ ಎರಡು ವಚನ ಇದೆ, ಆ ವಚನಗಳನ್ನ ಇಂದು ಚಿಂತನೆ ಮಾಡೋಣ. ಮೊದಲನೇ ವಚನ, ಮುನ್ನ ಮಾಡಿದ ಪಾಪ ಎಂತು ಹೋಹುದೆಂದು ಚಿಂತಿಸಬೇಡ, ಕಹಿ ಸೋರೆಯ ಕಾಯ ತಂದು ವಿಭೂತಿಯ ತುಂಬಿದಡೆ ಸಿಹಿಯಾಗದೆ 3 ದಿವಸಕ್ಕೆ, ಹಲವು ಕಾಲ ಕೊಂದ ಸೂನೆಗಾರನ ಕತ್ತಿಯಾದಡೇನು ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ ಅಯ್ಯ, ಲಲಾಟದಲ್ಲಿ ವಿಭೂತಿ ಬರೆಯಲು ಪಾಪ ಪಲ್ಲಟವಾಗದೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ವಿಭೂತಿ ಧಾರಣೆಯ ಒಂದು ಮಹಾತ್ಮೆಯನ್ನ ಹೇಳ್ತಾ ಇದ್ದಾರೆ. ಏನಾಗುತ್ತೆ, ಒಂದು ಉದಾಹರಣೆಗಳನ್ನ ಕೊಡ್ತಾರೆ. ಈ ಉದಾಹರಣೆಗಳು ನಮಗೆಲ್ಲ ಅಷ್ಟಾಗಿ ಗೊತ್ತಿಲ್ಲ, ಆದ್ರೆ ವಿಚಾರ ಕೊನೆ ಸಾಲಿನಲ್ಲಿ ಬರ್ತಕ್ಕಂಥ ವಿಚಾರ ಸ್ಪಷ್ಟ. ಏನ್ ಹೇಳ್ತಾರೆ, ಮುನ್ನ ಮಾಡಿದ ಪಾಪ ಎಂತು ಹೋಗುವುದೆಂದು ಚಿಂತಿಸಬೇಡ. ನಾನು ಹಿಂದೆ ಪಾಪಗಳನ್ನ ಮಾಡಿದ್ದೀನಿ, ಇದು ಹೇಗೆ ಹೋಗುತ್ತೆ ನನ್ನ ಪಾಪ, ನಾನು ಈಗ ಅದನ್ನ ಮತ್ತೆ ಉಂಡಲ್ಲದೆ, ಆ ಪಾಪವನ್ನ ಮತ್ತೆ ಅನುಭವಿಸಿದಲ್ಲದೆ ಹೋಗದು ಅಂತ ನೀನು ಚಿಂತಿಸಬೇಡ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ಏನ್ ಮಾಡ್ಬೇಕು ನೀನು ಅಂದ್ರೆ ಉದಾಹರಣೆ ಕೊಡ್ತಾರೆ. ಕಹಿ ಸೋರೆಕಾಯ ತಂದು ವಿಭೂತಿಯ ತುಂಬಿದಡೆ ಸಿಹಿಯಾಗದೆ 3 ದಿವಸಕ್ಕೆ. ಒಂದು ಕಹಿಯಾದ ಸೋರೆಕಾಯಿಯನ್ನ ತಂದು ಅದರೊಳಗಡೆ ವಿಭೂತಿ ತುಂಬಿದ್ರೆ ಸಿಹಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಪ್ರಾಕ್ಟಿಕಲ್ ಅನುಭವ ನಮಗಿಲ್ಲ, ಹಾಗಾಗಿ ನಾವು ನೋಡಿಲ್ಲ, ಇರ್ಲಿ. ಹಲವು ಕಾಲ ಕೊಂದ ಸೂನೆಗಾರನ ಕತ್ತಿಯಾದಡೇನು ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ ಅಯ್ಯ.
ಹಲವು ಕಾಲ ಕೊಂದ ಸೂನೆಗಾರನ, ಒಂದು ಸೂನೆಗಾರ ಅಂತಂದ್ರೆ ಕಟುಕ, ದನಗಳನ್ನ ಅಥವಾ ಕುರಿಗಳನ್ನ ಯಾವ್ದನ್ನೇ ಆಗ್ಲಿ ಕಡಿತಕ್ಕಂತ, ಕತ್ತರಿಸ್ಲಿಕ್ಕೆ ಉಪಯೋಗಿಸ್ತಕ್ಕಂತ ಒಂದು ಆಯುಧ. ಅಂತ ಕತ್ತಿಯನ್ನ ತಗೊಂಡು ಬಂದು ಅದನ್ನ ಪರುಷ ಅಂತ ಒಂದು ವಸ್ತು ಇದೆಯಂತೆ. ಇದು ಕೂಡ ಒಂದು ಕಾಲ್ಪನಿಕ ವಸ್ತು ಅಂತ ಹೇಳ್ತಾರೆ. ಯಾವ ಕಾಲದಲ್ಲಿ ಇತ್ತೋ ನಮಗಂತೂ ಗೊತ್ತಿಲ್ಲ. ಆ ಪರುಷದ ಜೊತೆ ತಗೊಂಡು ಬಂದು ಮುಟ್ಟಿಸಿದಾಗ ಈ ಕಬ್ಬಿಣದಿಂದ ಮಾಡಿದಂತ ಈ ಕತ್ತಿ ಬಂಗಾರ ಆಗುತ್ತೆ ಅಂತಕ್ಕಂಥದ್ದು ಒಂದು ಉಲ್ಲೇಖ ಹಲವಾರು ಕಾಲದಿಂದ ಬಂದಿದೆ. ಇದು ಪ್ರಾಕ್ಟಿಕಲ್ ಅಲ್ವೋ ಹೌದೋ ನಮಗೆ ಗೊತ್ತಿಲ್ಲ. ಇದು ಪ್ರಾಕ್ಟಿಕಲ್ ಆಗಿ ಇತ್ತೀಚೆಗೆ ಈ ನಾವು ನೋಡಿಲ್ಲ. ಹಾಗಾಗಿ ಈ ಉದಾಹರಣೆಗಳನ್ನ ಬಿಟ್ರೆ ಮುಂದೆ ಹೇಳ್ತಾರೆ, ಲಲಾಟದಲ್ಲಿ ವಿಭೂತಿ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ಅಂತ ಕೇಳ್ತಾ ಇದ್ದಾರೆ. ಹೇಗೆ ಇವೆರಡೂ ಉದಾಹರಣೆಗಳಲ್ಲಿ ಕಹಿ ಸೋರೆಕಾಯಿಯನ್ನ ವಿಭೂತಿ ತುಂಬಿದ್ರೆ ಸಿಹಿ ಆಗುತ್ತೆ, ಮತ್ತೆ ಪರುಷ ಮುಟ್ಲಿಕ್ಕೆ ಕಬ್ಬಿಣ ಹೊನ್ನಾಗುತ್ತಲ್ಲ, ಹಾಗೆ ಇಲ್ಲಿ ವಿಭೂತಿಯ ದೇಹದ ಮೇಲೆ ವಿಭೂತಿ ಧಾರಣೆಯಿಂದ ಪಾಪ ಪಲ್ಲಟವಾಗುತ್ತೆ. ನೀನು ಹಿಂದೆ ಮಾಡಿರ್ತಕ್ಕಂಥ ಪಾಪ ಸಂಪೂರ್ಣವಾಗಿ ನಶಿಸಿ ಹೋಗ್ತಾ ಇದೆ ಅಂತಕ್ಕಂಥದ್ದು. ಅದು ಮುಂದೆ ಬಂದು ಕಾಡೋದೇ ಇಲ್ಲ ಅಂತಕ್ಕಂಥದ್ದು ಬಸವಣ್ಣನವರ ಒಂದು ವಾಣಿ. ಆದರೆ ಇದನ್ನ ಪ್ರಜ್ಞಾವಸ್ಥೆಯಿಂದ ಧಾರಣೆ ಮಾಡಬೇಕು. ನಾನೀಗ ಹೇಳಿದ್ನಲ್ಲ, ಈ ರೀತಿಯಲ್ಲಿ ನನ್ನಲ್ಲಿರ್ತಕ್ಕಂಥ ಅವಗುಣಗಳನ್ನ ನಾನು ಸುಟ್ಕೊಳ್ತೀನಿ ಅಂತಕ್ಕಂಥ ಒಂದು ಸಂಕಲ್ಪದಿಂದ ಧಾರಣೆ ಮಾಡಿದ್ರೆ ಅದು ಖಂಡಿತವಾಗಿ ಆಗುತ್ತೆ. ಆ ಸಂಕಲ್ಪ ಇಲ್ಲದೆ, ಆ ಪ್ರಜ್ಞೆ ಇಲ್ಲದೆ ಧಾರಣೆ ಮಾಡಿದ್ರೆ ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. ಧರಿಸಿದ್ರು ಒಂದೇ, ಧರಿಸದೇ ಇದ್ರು ಒಂದೇ ಅಂತಕ್ಕಂಥದ್ದು. ಪ್ರಜ್ಞೆ ಅತ್ಯಂತ ಮುಖ್ಯ, ಅರಿವು ಅತ್ಯಂತ ಮುಖ್ಯ. ಮುಂದಿನ ವಚನ, ನೀರಿಂಗೆ ನೈದಿಲೆಯ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ಯಾವುದು ಶೃಂಗಾರ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ? ನೀರಿಗೆ ನೈದಿಲೆ ಶೃಂಗಾರ ಎಲ್ಲರಿಗೂ ಅರ್ಥವಾಗುವಂತ ಭಾಷೆಯಲ್ಲೇ ಇದೆ. ನೀರಿನ ಮೇಲೆ ನೈದಿಲೆ ಇದ್ರೆ ಆ ಹೂವು, ಅದು ಇಡೀ ಸರೋವರ ಒಂದು ಕಂಗೊಳಿಸ್ತಾ ಇದೆ. ಸಮುದ್ರಕ್ಕೆ ತೆರೆಯೇ ಶೃಂಗಾರ. ಸಮುದ್ರ ಸೈಲೆಂಟ್ ಆಗಿದ್ರೆ ಅದಕ್ಕೆ ಸಮುದ್ರ ಅಂತ ಯಾರು ಬಯಸಿ ಹೋಗೋದಿಲ್ಲ. ಆ ಅಲೆಗಳನ್ನ ನೋಡ್ಲಿಕ್ಕೇನೆ ಜನ ಹೋಗಿ ಅದನ್ನ ನೋಡೋದು. ಯಾಕೆಂದ್ರೆ ಅದ್ರ ಶೃಂಗಾರ ಹೆಚ್ಚೋದೇ ಅವಾಗ ಅಲೆಗಳಿಂದ. ನಾರಿಗೆ ಗುಣವೇ ಶೃಂಗಾರ. ನಾರಿ ಇರ್ಲಿ, ಹೆಣ್ಣಿರ್ಲಿ, ಗಂಡಿರ್ಲಿ, ಗುಣವೇ ಶೃಂಗಾರ, ಸದ್ಗುಣ ಅದೇ ಶೃಂಗಾರ. ಗಗನಕ್ಕೆ ಚಂದ್ರಮನೇ ಶೃಂಗಾರ. ಆಕಾಶದಲ್ಲಿ ಬರೀ ಆಕಾಶ ಇದ್ರೆ ಅಲ್ಲಿ ಏನು ಕಾಣೋದಿಲ್ಲ. ಸೊಗಸಾಗಿ ಆಕಾಶ ಹೊಳಿಬೇಕು ಅಂತಂದ್ರೆ ಅಲ್ಲಿ ಚಂದ್ರಮ ಇರಬೇಕು. ಚಂದ್ರ ಇದ್ರೆ ಹುಣ್ಣಿಮೆ ದಿನ ಹೇಗೆ ಆಕಾಶ ಸುಂದರವಾಗಿ ಕಾಣುತ್ತೋ ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. ಹಣೆಯ ಮೇಲಿರ್ತಕ್ಕಂಥ ವಿಭೂತಿನೇ ಶೃಂಗಾರ. ಇದು ಸಾತ್ವಿಕ ಕಳೆಯನ್ನ ಸಾಧಕ ಜೀವಿಯಲ್ಲಿ ಹೆಚ್ಚಿಸ್ತಾ ಇದೆ. ಸಾತ್ವಿಕತೆ ವಿಭೂತಿ ಧಾರಣೆಯಿಂದ ಆಗ್ತಕ್ಕಂಥ ಅನುಕೂಲಗಳೇನು ಅಂದ್ರೆ, ಒಂದು, ನಮ್ಮ ಮುಖದ ಒಂದು ಚರ್ಯೆಯನ್ನು ಕೂಡ ಅದು ಬದಲಾಯಿಸುತ್ತೆ, ಒಂದು ಭಾವವನ್ನ ಬದಲಾಯಿಸುತ್ತೆ. ನೋಡುಗರಲ್ಲೂ ಕೂಡ ಭಾವ ಬದಲಾಗುತ್ತೆ.
ಧರಿಸಿಕೊಂಡವರಲ್ಲೂ ಕೂಡ ಅದರ ಭಾವ ಬದಲಾಗುತ್ತೆ. ಆಮೇಲೆ ಇದರಲ್ಲಿ ಧರಿಸ್ಲಿಕ್ಕೆ ಎರಡು ಕಾರಣಗಳು. ಒಂದು ಕಾರಣ, ನಾನು ಸಂಕಲ್ಪದೊಂದಿಗೆ ಧಾರಣೆಯನ್ನ ಮಾಡ್ತಕ್ಕಂಥದ್ದು. ನಾನು ನನ್ನಲ್ಲಿರ್ತಕ್ಕಂಥ ಈ ಕೊಳಕನ್ನ ನಿರ್ಮೂಲನೆ ಮಾಡ್ತಾ ಇದ್ದೀನಿ, ಮೂರು ರೀತಿಯ ಮಲಗಳನ್ನ ನಾನು ಸುಟ್ಟು ಹಾಕ್ತೀನಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಧಾರಣೆ ಮಾಡ್ತಕ್ಕಂಥದ್ದು ಆರಂಭಿಕ ಹಂತದಲ್ಲಿ. ಇದನ್ನ ಸುಟ್ಟ ಮೇಲೂ ಕೂಡ ಸಾಧಕ ಜೀವಿ, ಸಿದ್ಧ ಜೀವಿಗಳು ಅಂತ ಏನ್ ಕರೀತಾರೆ, ಸಿದ್ಧರು ಯಾವಾಗಲೂ ಇದನ್ನ ಸಾಧನೆ ಮಾಡದೆ ಅಂತವ್ರು, ಎಲ್ಲವನ್ನ ಸುಟ್ಟಂತವ್ರು, ಅವರು ಕೂಡ ಧಾರಣೆ ಮಾಡ್ಲೇಬೇಕು, ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದ್ರೆ, ನಾನು ಸುಟ್ಟಿದ್ದೀನಿ ಅಂತಕ್ಕಂಥ ಒಂದು ಇದನ್ನಕ್ಕೋಸ್ಕರ, ಸುಟ್ಟ ಒಂದು ಪ್ರತೀಕವಾಗಿ ನನ್ನಲ್ಲಿರ್ತಕ್ಕಂಥ ಅಂತರಂಗದ ಮಲಗಳನ್ನೆಲ್ಲ ನಾನು ಸುಟ್ಬಿಟ್ಟಿದ್ದೀನಿ ಅಂತಕ್ಕಂಥ ಅದರ ಪ್ರತೀಕವಾಗಿ ಕೂಡ ವಿಭೂತಿ ಧಾರಣೆಯನ್ನ ದೇಹದ ಮೇಲೆ ಮಾಡ್ತಾರೆ. ಹಾಗಾಗಿ ಸಿದ್ಧಜೀವಿ, ಸಾಧಕ ಜೀವಿಗಳು ಮಾಡಬೇಕು, ಸಿದ್ಧರು ಕೂಡ ಇದನ್ನ ಮಾಡಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶದ ನುಡಿಗಳು. ವಿಭೂತಿ ಧಾರಣ ಸ್ಥಳ ಎರಡು ವಚನಗಳು ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ಮುಂದಿನ ಒಂದು ಚಿಂತನೆ ಪಂಚಾಕ್ಷರಿ ಸ್ಥಳ ಅಂತ, ಅಂದ್ರೆ ಮಂತ್ರದ ಕುರಿತು ಇಲ್ಲಿ ಬರ್ತಾ ಇದೆ. ಅದರ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸಿ, ಹಾಗೆ ತಮ್ಮ ವಿಚಾರಗಳನ್ನ ಇಲ್ಲಿ ಹಂಚಿಕೊಳ್ಳೋದರ ಮೂಲಕ ಪರಸ್ಪರ ವಿಚಾರ ವಿನಿಮಯಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಗೆ ಮಂಗಳಾಡ್ತಾ ಇದ್ದೇನೆ. ಶರಣ ಶರಣಾರ್ಥಿ.